ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಲಕ್ಷ್ಮಣನು ಸುಗ್ರೀವನನ್ನು ನಿಂದಿಸಿದ್ದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ತನ್ನ ಅಣ್ಣನಾದ ಶ್ರೀರಾಮಚಂದ್ರನು ಸೀತಾ ವಿರಹದಲ್ಲಿ ಮುಳುಗಿರುವುದನ್ನು ಕಂಡು ಶರತ್ಕಾಲವು ಬಂದರು, ಅಂದರೆ ಚಳಿಗಾಲವು ಬಂದರೂ ಕೂಡ ಸೀತಾನ್ವೇಷಣೆ ಆರಂಭವಾಗದೇ ಇರುವುದರಿಂದ ಕಸಿವಿಸಿಕೊಂಡ ರಾಮನನ್ನು ಕಂಡು ಲಕ್ಷ್ಮಣನು ಕ್ರುದ್ಧನಾಗಿದ್ದಾನೆ. ಆದರೆ ಈಗಾಗಲೇ ಸೇನೆಯನ್ನು ಒಟ್ಟುಗೂಡಿಸಲು ಸೂಚನೆಯನ್ನು ಕೊಟ್ಟಿರುವಂತಹ ಸುಗ್ರೀವನು ಇನ್ನು ತನ್ನ ಸ್ತ್ರೀಯರಲ್ಲಿ ಕಾಮಲೋಲನಾಗಿ ಕರ್ತವ್ಯವನ್ನು ಮರೆಯದೇ ಇದ್ದರೂ ಸ್ವಲ್ಪ ಕಾಲ ವ್ಯಯ ಮಾಡಿರುವುದು ಕೋಪಕ್ಕೆ ಇಲ್ಲಿ ಕಾರಣವಾಗಿದೆ. ಆಗ ಅತ್ಯಂತ ಕ್ರುದ್ಧನಾಗಿ ಬೆಂಕಿಯಂತೆ ಪ್ರಜ್ವಲಿಸುತ್ತಾ ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ಎದುರಿಗೆ ಬಂದ ಲಕ್ಷ್ಮಣನನ್ನು ಕಂಡ ಕೂಡಲೇ ಸುಗ್ರೀವನು ಖಿನ್ನನಾದನು. ಅವನು ಕೂಡಲೇ ಅಲಂಕೃತವಾದ ಇಂದ್ರಧ್ವಜದಂತೆ ತನ್ನ ಸಿಂಹಾಸನದಿಂದ ಕೆಳಕ್ಕೆ ಇಳಿದನು. ತಾರೆಗಳು ಚಂದ್ರನನ್ನು ಬಳಸಿಕೊಳ್ಳುವಂತೆ ರುಮೆ ಮೊದಲಾದ ಸ್ತ್ರೀಯರು ಎದ್ದು ಸುಗ್ರೀವನನ್ನು ಬಳಸಿಕೊಂಡು ನಿಂತರು. ಮಧುಪಾನದಿಂದ ರಕ್ತನೇತ್ರನಾಗಿದ್ದ ಸುಗ್ರೀವನು ಲಕ್ಷ್ಮಣನಿಗೆ ಕೈ ಮುಗಿದು ನಿಂತುಕೊಂಡನು. ಆಗ ಲಕ್ಷ್ಮಣನು ಕೋಪದಿಂದ ಸುಗ್ರೀವನನ್ನು ಸಂಬೋಧಿಸಿ ಹೇಳಿದನು, ಎಲೈ ರಾಜನು ಸತ್ವಗುಣಪೂರ್ಣನು ದಯಾವಂತನು ಜಿತೇಂದ್ರಿಯನು ಆಗಿದ್ದರೆ ಜಗತ್ತಿನಲ್ಲೇ ಮರ್ಯಾದೆಯನ್ನು ವೃದ್ಧಿ ಹೊಂದುವನು. ಅವನು ಕೃತಜ್ಞನು ಸತ್ಯವಾದಿಯೂ ಆಗಿರಬೇಕು. ಯಾವನು ಉಪಕಾರಿಗಳಾದ ಮಿತ್ರರನ್ನು ಮರೆತು ಮಾತಿಗೆ ತಪ್ಪಿ ನಡೆಯುತ್ತಾ ಅಧರ್ಮದಲ್ಲಿ ನಿರತನಾಗುವನು, ಅವನಿಗಿಂತಲೂ ಪಾಪಾತ್ಮನು ಇನ್ನೊಬ್ಬನಿಲ್ಲ. ಒಂದು ಅಶ್ವಕ್ಕಾಗಿ ಸುಳ್ಳು ಹೇಳಿದರೆ 100 ಅಶ್ವಗಳನ್ನು ಕೊಂದ ದೋಷವು ತಗಲುತ್ತದೆ. ಒಂದು ಹಸುವಿಗಾಗಿ ಸುಳ್ಳು ಹೇಳಿದರೆ 1000 ಹಸುಗಳನ್ನು ಕೊಂದ ದೋಷವೂ ಬರುತ್ತದೆ. ಹಾಗೆ ಮನುಷ್ಯನೊಬ್ಬನಿಗೆ ಮಾತು ಕೊಟ್ಟು ಸುಳ್ಳು ಹೇಳಿದರೆ ಆತ್ಮಹತ್ಯಾ ದೋಷವು ಬಂಧುಹತ್ಯಾ ದೋಷವೂ ಬರುತ್ತದೆ. ಎಲೈ ವಾನರೇಶ್ವರನೇ, ಮಿತ್ರನಿಂದ ಉಪಕೃತನಾದವನು ಪ್ರತ್ಯುಪಕಾರವನ್ನು ಮಾಡದೆ ಕೃತಜ್ಞನಾಗಿ ನಡೆದರೆ ಅವನು ವಧಾರ್ಹನಾಗುತ್ತಾನೆ. ಗೋಹತ್ಯಾಕಾರಿಗೂ ಸುರಾಪಾಯಿಗೂ ಕಳ್ಳನಿಗೂ ವ್ರತಭ್ರಷ್ಟನಿಗೂ ಪ್ರಾಯಶ್ಚಿತ್ತವಿದೆ. ಕೃತಜ್ಞನಿಗೆ ಅಂದರೆ ಉಪಕಾರ ಮಾಡಿಸಿಕೊಂಡು ಪ್ರತ್ಯುಪಕಾರವನ್ನು ಮಾಡದ ಕೃತಜ್ಞನಿಗೆ ಪ್ರಾಯಶ್ಚಿತ್ತವೇ ಇಲ್ಲವೆಂದು ಬ್ರಹ್ಮದೇವನು ಹೇಳಿದ್ದಾನೆ. ಸುಗ್ರೀವ, ನೀನು ಅಯೋಗ್ಯ, ಕೃತಜ್ಞ, ಸುಳ್ಳು ಹೇಳತಕ್ಕವನು. ಶ್ರೀರಾಮನಿಂದ ಉಪಕೃತನಾಗಿ ಈಗ ಅವನಿಗೆ ಪ್ರತ್ಯುಪಕಾರ ಮಾಡಬೇಕೆಂಬ ಚಿಂತೆಯನ್ನೇ ಬಿಟ್ಟಿದ್ದೀಯೆ. ಎಲೈ ವಾನರ, ನೀನು ಸೀತಾದೇವಿಯನ್ನು ಹುಡುಕುವುದಕ್ಕೆ ಪ್ರಯತ್ನಿಸಬೇಡವೇ? ಶ್ರೀರಾಮನ ವಿಷಯದಲ್ಲಿ ನಿನಗೆ ಕೃತಜ್ಞತೆ ಬೇಡವೇ? ನೀನು ಕೃತಜ್ಞನಾಗಿ ಪಾಮರರಂತೆ ಕ್ಷುದ್ರ ಸುಖದಲ್ಲಿ ಮುಳುಗಿದ್ದೀಯೇ. ನೀನು ಕಪ್ಪೆಯಂತೆ ಕೂಗುತ್ತಿದ್ದ ಸರ್ಪವೆಂದು ಶ್ರೀರಾಮನಿಗೆ ಗೊತ್ತಾಗದೆ ಹೋಯಿತು. ಆ ಮಹಾತ್ಮನು ನಿನ್ನ ಮೇಲೆ ಅನುಗ್ರಹಿಸಿ ಕಪಿರಾಜ್ಯಾಧಿಪತ್ಯವನ್ನು ನಿನಗೆ ಕೊಡಿಸಿದನು. ನೀನು ದುರಾತ್ಮ. ನಿನಗೆ ಮಾಡಿದ ಉಪಕಾರವನ್ನು ನೀನು ಸ್ಮರಿಸಿಕೊಳ್ಳದೆ ಹೋದರೆ ತೀಕ್ಷ್ಣಾಸ್ತ್ರಗಳಿಂದ ವಾಲಿ ಹೋದ ದಾರಿಯನ್ನು ನೀನು ಹಿಡಿಯಬೇಕಾದೀತು. ವಾಲಿಯು ಹತನಾಗಿ ಹಿಡಿದ ಮಾರ್ಗವೇನು ಕಟ್ಟಿ ಹೋಗಿಲ್ಲ. ಸುಗ್ರೀವನೇ, ಮಾತು ಕೊಟ್ಟಂತೆ ನಡೆದುಕೋ. ವಾಲಿಯ ದಾರಿಯನ್ನು ಹಿಡಿಯಬೇಡ. ಶ್ರೀರಾಮನ ಕೋದಂಡವನ್ನು ಜೆಗೆದು ಬರುವ ವಜ್ರಾಯುಧ ಸಮಾನವಾದ ಬಾಣಗಳ ರುಚಿಯನ್ನು ನೀನು ಕಂಡಿಲ್ಲ. ಆದ್ದರಿಂದ ರಾಮ ಕಾರ್ಯವನ್ನು ವಿಚಾರಿಸದೆ ಗ್ರಾಮ್ಯ ಸುಖದಲ್ಲಿ ಆಸಕ್ತನಾಗಿದ್ದೀಯೆ ಎಂದು ಲಕ್ಷ್ಮಣನು ಸುಗ್ರೀವನನ್ನು ಎಚ್ಚರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.